ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರುವಂಥ ರೆಸಿಪಿ kajjaaya. ತುಂಬಾ ರುಚಿಯಾದಂಥ kajjaayana ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಹೇಗೆ ಮಾಡ್ಕೋಬೋದು ಅಂತಲೂ ಕೂಡ ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಇವಾಗ kajjaaya ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಹಬ್ಬಗಳಲ್ಲಿ ಮತ್ತು ಮನೆಯಲ್ಲಿ ಏನಾರ ಪೂಜೆ ಇದ್ದಾಗೆಲ್ಲ ಮಾಡ್ಕೊಳ್ಳೋಕ್ಕೆ ತುಂಬ ಅನುಕೂಲ ಆಗುತ್ತೆ ಈ ರೀತಿ ಮಾಡ್ಕೊಂಡಾಗ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಒಂದು ಬಟ್ಲ ಅಳತೆನಲ್ಲಿ ಒಂದು ಬಟ್ಲು ದಪ್ಪ ಅಕ್ಕಿ, ಅಂದರೆ ರೇಷನ್ ಅಕ್ಕಿ ಅಥವಾ ದಪ್ಪ ಅಕ್ಕಿ ಬರುತ್ತಲ್ಲ, ದೋಸೆಗೆಲ್ಲ ಹಾಕ್ತೀವಲ್ವ, ಈ ಅಕ್ಕಿನ ಒಂದು ಪಾತ್ರೆಗೆ ಹಾಕ್ಕೊಂಡು ಒಂದು 4ರಿಂದ 5 ಸಾರಿ ಚೆನ್ನಾಗಿ ತೊಳ್ಕೊಳ್ಳೋಣ. ನೋಡಿ, ದಪ್ಪ ಅಕ್ಕಿ ತೊಗೊಂಡಿದ್ದೀನಿ ನಾನು. ಇದು ಪಾಲಿಶ್ ಆಗಿದೆ. ಪಾಲಿಶ್ ಆಗದೇ ಇರೋಂಥ ಅಕ್ಕಿ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅದು ಸಿಕ್ಕಿದ್ರೆ ನೀವು ಮಾಡ್ಕೊಳ್ಳಿ. ಪೌಡ್ರು ಆ ಥರ ಎಲ್ಲ ಬರುತ್ತೆ ನೋಡಿ, ಪಾಲಿಶ್ ಆಗಿರಲ್ಲ. ಆ ಅಕ್ಕಿ ಆದರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ kajjaaya. ನಾನಿಲ್ಲಿ ದಪ್ಪ ಅಕ್ಕಿ ಅಂಗಡಿದಲ್ವ, ಅದರಿಂದ ಪಾಲಿಶ್ ಆಗಿದೆ. ಇದನ್ನು ಚೆನ್ನಾಗಿ ತೊಳೆದು ಒಂದು ಡೇ ಒಂದು ನೈಟು ನೆನೆಸಿಟ್ಟಿದ್ದೀನಿ ನಾನಿಲ್ಲಿ. ಜಾಸ್ತಿ ನೆಂದಷ್ಟು ಅಕ್ಕಿ ಚೆನ್ನಾಗಿರುತ್ತೆ. ನೀವು 2 ದಿವಸ ಬೇಕಾದರೂ ನೆನೆಸ್ಕೋಬೋದು, ಆದರೆ ದಿನಕ್ಕೊಂದ್ಸಲಿ ನೀರನ್ನು ಚೇಂಜ್ ಮಾಡ್ತಾ ಇರಬೇಕು. ನಾನಿವತ್ತು ಮಧ್ಯಾಹ್ನ 11 ಗಂಟೆಗೆ ನೆನೆಸಿದ್ದಕ್ಕೆ ನಾಳೆ ಮಧ್ಯಾಹ್ನ 4 ಗಂಟೆಗೆ ತೆಗೆದಿದ್ದೀನಿ. ಅಂದರೆ ಬೆಳಗ್ಗೆ 11 ಗಂಟೆಗೆ ನೆನೆಸಿದ್ದಕ್ಕೆ ಸಂಜೆ 4 ಗಂಟೆಗೆ ತೆಗೆದಿದ್ದೀನಿ. ನಾಳೆ ಒಂದು 26 ಗಂಟೆಗಳ ಕಾಲ ಇದು ಅಕ್ಕಿ ನೆಂದಿದೆ ನೋಡಿ. ನೆಂದಿರೋ ಅಕ್ಕಿನ ಪೂರ್ತಿಯಾಗಿ ಇನ್ನೊಂದು 2 ಸಲ ಚೆನ್ನಾಗಿ ತೊಳೆದು ನಾವು ಇದನ್ನು ನೀರು ಬಸ್ದು ತೊಗೊಂಡಿದ್ದೀನಿ. ನೀರೆಲ್ಲ ಬಸ್ದ ಮೇಲೆ ನಾವು ನೀರು ಈ ರೀತಿ ಒಂದು ಕಾಟನ್ ಬಟ್ಟೆನ ಹಾಕ್ಕೊಂಡು ಇದ್ರ ಮೇಲೆ ನಾವು ಬಸ್ಕೊಂಡಿರೋಂಥ ನೀರು ಬಸ್ಕೊಂಡಿರೋಂಥ ಅಕ್ಕಿನ ಹಾಕಿ ಸ್ವಲ್ಪ ಹರಡ್ಕೊಳ್ಳೋಣ. ಅಂದರೆ ನಮಗೆ ಪೂರ್ತಿಯಾಗಿ ತೇವಾಂಶ ಹೋಗ್ಬೇಕು ನೀರಿಂದು. ಈ ರೀತಿಯಾಗಿ ಬಟ್ಟೆ ಮೇಲೆ ಹರಡ್ಕೊಳ್ಳೋಣ. ಫ್ಯಾನ್ ಕೆಳಗಡೆ ನಾವೇನಾದರೂ ಹಾರಾಕಿದ್ರೆ ಅಕ್ಕಿನ ಒಂದು 15 ನಿಮಿಷಕ್ಕೆಲ್ಲ ನಮಗೆ ಅಕ್ಕಿ ನಮ್ಗೆ ಯಾವ ಹದಕ್ಕೆ ಬೇಕೋ ಆ ರೀತಿಯಾಗಿ ಡ್ರೈ ಆಗಿರುತ್ತೆ. ನಾವು ಫ್ಯಾನ್ ಕೆಳಗಡೆ ಹಾಕಿಲ್ಲ, ಈ ರೀತಿ ಒಣಗಿಸ್ಕೋತೀವಿ ಅಂದರೆ ನಮಗೊಂದು ಅರ್ಧ ಗಂಟೆ ಟೈಮ್ ತಗೊಳುತ್ತೆ. ಅರ್ಧ ಗಂಟೆಗಳ ಕಾಲ ನಾನು ಈ ರೀತಿಯಾಗಿ ಬಟ್ಟೆ ಮೇಲೆ ಅಕ್ಕಿನೆಲ್ಲ ಸ್ಪ್ರೆಡ್ ಮಾಡಿ ಬಿಟ್ಟಿದ್ದೀನಿ. ನೋಡಿ, ಕೈಗೆಲ್ಲ ತೇವ ತುಂಬ ಇದೆ. ಇವಾಗ ಅರ್ಧ ಗಂಟೆ ಆದಮೇಲೆ ನಾನು ಅಕ್ಕಿ ಯಾವ ರೀತಿ ಒಣಗಿದೆ ಅಂತ ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ಅರ್ಧ ಗಂಟೆ ಆದಮೇಲೆ ಅಕ್ಕಿ ಡ್ರೈ ಆಗಿದೆ. ಇಷ್ಟು ಒಣಗಿದ್ರೆ ಸಾಕು, ಪೂರ್ತಿಯಾಗಿ ಡ್ರೈ ಆಗಬಾರ್ದು. ನೋಡಿ, ಈ ರೀತಿ ಅಕ್ಕಿ ಹಿಡಿದಾಗ ಸ್ವಲ್ಪ ಕೂಡ ಕೈಗೆ ತೇವ ಬರಬಾರ್ದು. ಈ ಅಕ್ಕಿನ ಇವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾವು ಪೌಡ್ರ್ ಮಾಡ್ಕೊಳ್ಳೋಣ. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ಪೌಡ್ರ್ ಮಾಡ್ಕೊಂಡು ತೊಗೊಂಬರೋಣ. ನೋಡಿ, ಇಷ್ಟು ನುಣ್ಣಗೆ ಪೌಡ್ರ್ ಆಗಿದೆ. ಇದನ್ನು ನಾವು ಒಂದು ಪಾತ್ರೆಗೆ ಜರಡಿ ಮಾಡ್ಕೊಳ್ಳೋಣ. ನಿಮ್ಮ ಹತ್ರ ಏನಾದರೂ ಹಸಿಟ್ಟೆಲ್ಲ ಜರಡಿ ಮಾಡ್ತೀವಲ್ಲ, ಮೂರು ಜರಡಿ ಬರುತ್ತೆ ನೋಡಿ, ಅದಿದ್ರೆ ದಪ್ಪ ಕಣ್ಣಿನ ಜರಡಿನಲ್ಲಿ ಜರಡಿ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಈ ರೀತಿಯಾಗಿ ಜರಡಿ ಮಾಡ್ಕೊಳ್ಳಿ. ನನ್ನ ಹತ್ರ ಸಣ್ಣ ಕಣ್ಣಿನ ಜರಡಿ ಇತ್ತು, ಅದರಿಂದ ನಾನು ಈ ಜಾಲರಿನಲ್ಲಿ ಜರಡಿ ಮಾಡ್ಕೊತಾ ಇದ್ದೀನಿ. ಇದನ್ನು ಟೈಟಿಗೆ ಅಕ್ಕಿ ಹಿಟ್ಟನ್ನು ಟೈಟಿಗೆ ಪ್ರೆಸ್ ಮಾಡಿ ನಾವು ಇಟ್ಕೋಬೇಕಾಗುತ್ತೆ. ಅಕ್ಕಿ ಹಿಟ್ಟು ಒಣಗೋದು ಬೇಡ, ಡ್ರೈ ಆಗೋದು ಬೇಡ ಅಕ್ಕಿ ಹಿಟ್ಟು. ಇವಾಗ ಲಾಸ್ಟಲ್ಲಿ ನಾನು ಒಂದು 4ರಿಂದ 5 ಏಲಕ್ಕಿ ಕಾಯಿನ ಬಿಡಿಸ್ಬಿಟ್ಟು ಅದನ್ನು ಕೂಡ ಅಕ್ಕಿ ಜೊತೆಗೆ ಹಾಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಜರಡಿ ಮಾಡ್ಕೊಂಡಾದ್ಮೇಲೆ ನೋಡಿ, ಈ ರೀತಿಯಾಗಿ ಹಿಟ್ಟು ಪೂರ್ತಿಯಾಗಿ ರೆಡಿಯಾಗಿದೆ. ಹಿಡಿದ್ರೆ ಈ ರೀತಿ ಇಡಿ ಬರಬೇಕು, ಒಣಗಬಾರ್ದು ಪೌಡ್ರ್ ಥರ. ಇವಾಗ ನಾನು ಟೈಟಿಗೆ ಚೆನ್ನಾಗಿ ಪ್ರೆಸ್ ಮಾಡಿ ಸ್ವಲ್ಪ ತೇವಾಂಶ ಇರುವಂಥ ಬಟ್ಟೆನ ಅದ್ರ ಮೇಲೆ ಮುಚ್ಚಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಟ್ಟಿದ್ದೀನಿ. ಇವಾಗ ಪಾಕಕ್ಕೆ ರೆಡಿ ಮಾಡ್ಕೊಳ್ಳೋಣ. ಪಾಕಕ್ಕೆ ನಾನು ಯಾವ ಬಟ್ಲಲ್ಲಿ ಅಕ್ಕಿ ತೊಗೊಂಡಿದ್ದೆ ಇದೇ ಬಟ್ಲಲ್ಲಿ ನಾನು ಸೇಮ್ ಅಳತೆನಲ್ಲಿ ಬೆಲ್ಲದ ಪೌಡ್ರನ್ನ ತೊಗೊಂಡಿದ್ದೀನಿ. ಕ್ಲೀನಾಗಿರೋ ಬೆಲ್ಲ ಆದರೆ ಡೈರೆಕ್ಟಾಗಿ ನಾವು ಪಾಕ ಮಾಡ್ಕೋಬೋದು. ಇವಾಗ ಇದ್ರ ಜೊತೆಗೆ ಒಂದು ಇಡಿಯಷ್ಟು ಕೊಬ್ಬರಿ, ಒಂದು 2 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು ಮತ್ತು 1.5 ಟೇಬಲ್ ಸ್ಪೂನಷ್ಟು ಗಸಗಸೆ ಹಾಕ್ಕೊಂಡಿದ್ದೀನಿ. ಇದು ಮೂರನ್ನು ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ ಕಜ್ಜಾಯ. ಇವಾಗ ಸ್ಟವ್ ಹಚ್ಕೊಂಡು ನಾವು ಒಂದು ಬಾಣಲೆ ಇಟ್ಕೊಂಡಿದ್ವಿ. ದಪ್ಪ ತಲ ಇರುವಂಥ ಪಾತ್ರೆ ಆದರೆ ಚೆನ್ನಾಗಿರುತ್ತೆ. ಇವಾಗ ಪಾಕಕ್ಕೆ ನಾನು ಏನು ಬೆಲ್ಲ ತೊಗೊಂಡಿದ್ದೆ ಇದನ್ನು ನಾನು ಪಾತ್ರೆಗೆ ಹಾಕ್ಕೊಂಡು ಒಂದು ಅರ್ಧ ಕಪ್ ನೀರು, ಕಾಫಿ ಗ್ಲಾಸಲ್ಲಿ ಒಂದು ಅರ್ಧ ಕಪ್ಪಷ್ಟು ನೀರನ್ನು ಹಾಕ್ಕೊಳ್ಳೋಣ. ಇದು ಬೆಲ್ಲ ಪೂರ್ತಿಯಾಗಿ ಕರಗಲಿ. ಬೆಲ್ಲ ಚೆನ್ನಾಗಿತ್ತು ಅಂದರೆ ನೀವು ಡೈರೆಕ್ಟಾಗಿ ಈ ರೀತಿ ಪಾಕ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಏನು ಮಾಡ್ತೀರಾ, ಈ ರೀತಿ ನೀರು ಹಾಕಿದ್ಮೇಲೆ ನಾವು ಜಾಲರಿನಲ್ಲಿ ಸೋಸ್ಕೋಬೇಕಾಗುತ್ತೆ. ಬೆಲ್ಲ ಏನಾದರೂ ಗಲೀಜಿದ್ರೆ. ಇದು ಬೆಲ್ಲ ಚೆನ್ನಾಗಿತ್ತು, ಮಧ್ಯ ಮಧ್ಯದಲ್ಲಿ ನೋಡ್ಕೋತಾ ಇದೆ ನಾನು ಪಾಕ ಬಂದಿದೆಯಾ ಅಂತ. ಇವಾಗ ಪಾಕ ಚೆನ್ನಾಗಿ ಬಂದಿದೆ. ಕರೆಕ್ಟಾಗಿ ನೋಡ್ಕೊಳ್ಳಿ ಪಾಕ ಯಾವ ಅದಕ್ಕೆ ಬರಬೇಕು ಅಂತ. ಮೇಯ್ನಾಗಿ ಕಜ್ಜಾಯ ಮಾಡಬೇಕಾದ್ರೆ ಇದು ಒಂದೇ ಬೇಕಾಗಿರೋದು. ಪಾಕ ಯಾವ ರೀತಿ ತಕ್ಕೋತೀವೋ ಆ ರೀತಿಯಾಗಿ ಕಜ್ಜಾಯ ನಮಗೆ ಬರುತ್ತೆ. ಒಂದು ಬಟ್ಲಿಗೆ ನೀರು ಹಾಕ್ಕೊಂಡು ಈ ರೀತಿ ಪಾಕನ ನಾವು ತೆಗೆದು ಹಾಕೊಂಡಾಗ ಈ ನೀರಲ್ಲಿ ಹಿಂಗೆ ಎಳೆದಾಗ ಪಾಕ ನಮಗೆ ಕಜ್ಜಾಯ ತಟ್ಟೋದಕ್ಕೆ ಅಕ್ಕಿ ಹಿಟ್ಟು ನಾವೇನು ರೆಡಿ ಮಾಡ್ಕೊಳ್ತೀವೋ ಅದು ಯಾವಾಗ ಹೆಂಗೆ ಬರಬೇಕೋ ಅದೇ ರೀತಿಯಾಗಿ ಪಾಕ ಬರಬೇಕು. ನಾವು ಕಜ್ಜಾಯ ತಟ್ಟೋದಕ್ಕೆ ಎಷ್ಟು ತೆಳ್ಳಗಿರಬೇಕೋ ಅಷ್ಟು ತೆಳ್ಳಗೆ, ಅಷ್ಟು ಗಟ್ಟಿಗೆ ಪಾಕ ಬರಬೇಕು. ನೋಡಿ, ಈ ರೀತಿಯಾಗಿದ್ದರೆ ನಮಗೆ ಕಜ್ಜಾಯ ಈ ಹದಕ್ಕೆ ಬಂದರೆ ಸಾಕು. ಪಾಕ ಹೇಗಿರುತ್ತೋ ಅದೇ ರೀತಿಯಾಗಿ ನಮಗೆ ಅಕ್ಕಿ ಹಿಟ್ಟು ಕೂಡ ಹಾಕೋದ್ಮೇಲೂ ಪಾಕ ಬರುತ್ತೆ. ನೋಡಿ, ಇಷ್ಟಿದ್ರೆ ಕರೆಕ್ಟ್ ಹದವಾಗಿದೆ ಇದು. ಇದಕ್ಕಿಂತ ಗಟ್ಟಿನೂ ಆಗೋದು ಬೇಡ, ಇದಕ್ಕಿಂತ ತೆಳ್ಳಗೂ ಆಗೋದು ಬೇಡ. ಕರೆಕ್ಟ್ ಅಳತೆನಲ್ಲಿ ನಮಗೆ ಕಜ್ಜಾಯದ ಪಾಕ ಬಂದಿದೆ. ಒಂದು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಎಳೆ ಪಾಕನೂ ಅಲ್ಲ, ಗಟ್ಟಿ ಪಾಕನೂ ಅಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಬೆಲ್ಲದ ಪಾಕಕ್ಕೆ ಲೋ ಫ್ಲೇಮ್ ಇಟ್ಕೋಬೇಕು. ಲೋ ಫ್ಲೇಮ್ ಇಟ್ಕೊಂಡು ಗಸಗಸೆ ಹಾಕ್ಕೊಂಡಿದ್ದೀನಿ, ಮತ್ತು ಕೊಬ್ಬರಿನೂ ಹಾಕ್ಕೊಂಡು ಮತ್ತು ಎಳ್ಳು ಹಾಕ್ಕೊಂಡು ನಾನು ಒಂದ್ಸರಿ ಚೆನ್ನಾಗಿ ಈ ರೀತಿಯಾಗಿ ತಿರುಗಿಸ್ಕೊಂಡಿದ್ದೀನಿ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಪಾಕ ಗಟ್ಟಿ ಆಗ್ಬಿಡುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಇವಾಗ ನಾವೇನು ಅಕ್ಕಿ ಹಿಟ್ಟು ರೆಡಿ ಮಾಡ್ಕೊಂಡಿದ್ವಿ ಇದನ್ನು ಕೂಡ ಪೂರ್ತಿಯಾಗಿ ಸೇರಿಸ್ಕೊಳ್ಳೋಣ. ನಮಗೆ ಅಕ್ಕಿ ಹಿಟ್ಟೆಲ್ಲ ಏನು ಮಿಕ್ಸೋದು ಬೇಡ. ಏನಕ್ಕೆ ಅಂದರೆ ಕರೆಕ್ಟ್ ಅಳತೆನಲ್ಲಿ ತೊಗೊಂಡಿದ್ದೀವಿ ಬೆಲ್ಲ ಮತ್ತು ಅಕ್ಕಿ ಎಲ್ಲದನ್ನು ನಾವು. ಅದರಿಂದ ನಮಗೆ ಕರೆಕ್ಟಾಗಿ ಎಷ್ಟಾಗಬೇಕು ಅಷ್ಟೇ ಆಗುತ್ತೆ. ಜಾಸ್ತಿನೂ ಅಂದರೆ ಗಟ್ಟಿನೂ ಆಗಲ್ಲ ಅಥವಾ ತೆಳ್ಳಗೂ ಆಗಲ್ಲ. ಕರೆಕ್ಟ್ ಅಳತೆನಲ್ಲಿ ತಗೊಂಡಾಗ ನಮಗೆ ಪಾಕ ಕರೆಕ್ಟಾಗಿ ಬರುತ್ತೆ. ಉಳಿಸ್ಕೊಳ್ಳೋದು ಬೇಡ. ಅಕ್ಕಿ ಹಿಟ್ಟನ್ನು ಪೂರ್ತಿಯಾಗಿ ಹಾಕ್ಬಿಟ್ಟು ಈ ರೀತಿಯಾಗಿ ಒಂದು ಗಂಟಿಲ್ದೇ ಇರೋ ಹಾಗೆ ತಿರುಗಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ಒಂದು ಗಂಟಿಲ್ದೇ ಇರೋ ರೀತಿಯಲ್ಲಿ ತಿರುಗಿಸ್ಕೋಬೇಕು. ಉರಿ ಮಾತ್ರ ಮೀಡಿಯಮ್ ಫ್ಲೇಮು ಬೇಡ, ಹೈ ಫ್ಲೇಮು ಬೇಡ, ಪೂರ್ತಿ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಈ ರೀತಿಯಾಗಿ ಚೆನ್ನಾಗಿ ಪಾಕನ ತೆಕ್ಕೋಬೇಕಾಗುತ್ತೆ. ನೋಡಿ, ಇವಾಗ ಈ ಥರ ಕಡ್ಡಿನಲ್ಲಿ ಎತ್ತಿದ್ರೆ ನಾವು ಮುದ್ದೆ ಕೋಲಲ್ಲಿ ಹಿಂಗೆ ಬರ್ತಾ ಇದೆ. ಈ ಥರ ನಮಗೆ ತಣ್ಣಗಾದ್ಮೇಲೆ ಚೆನ್ನಾಗಿರುತ್ತೆ ಪಾಕ. ನಾವು ಬೇಯಿಸೋದು ಬೇಡ ಯಾವುದೇ ಕಾರಣಕ್ಕೂ. ಲೋ ಫ್ಲೇಮಲ್ಲಿ ಇಟ್ಟು ಒಂದು 2 ನಿಮಿಷ ಅಥವಾ 3 ನಿಮಿಷ ಈ ರೀತಿ ಕುದಿಸ್ಕೊಂಡ್ರೆ ಸಾಕು. ಇವಾಗ ನಾವು ಸ್ಟವ್ ಆಫ್ ಮಾಡಬೇಕಾಗಿ ಬರುತ್ತೆ. ಇಷ್ಟು ಕುದಿದ್ರೆ ಸಾಕು, ಜಾಸ್ತಿ ಕುದಿಸೋದು ಬೇಡ, ನಮಗೆ ಗಟ್ಟಿ ಆಗ್ಬಿಡುತ್ತೆ ಕಜ್ಜಾಯದ ಪಾಕ. ಅದರಿಂದ ನಾವು ಈ ರೀತಿಯಾಗಿ ಗಂಟು ಒಂಚೂರು ಇಲ್ಲದೆ ಇರೋ ಹಾಗೆ ತಿರುಗಿಸ್ಕೊಂಡು ಇದನ್ನು ಆಫ್ ಮಾಡ್ಕೊಂಬಿಡೋಣ ಸ್ಟವ್ನ.
ಸ್ಟವ್ ಆಫ್ ಮಾಡಿ ಆಯಿತು. ಇವಾಗ ಒಂದ್ಸರಿ ಚೆನ್ನಾಗಿ ತಿರುಗಿಸ್ಬಿಟ್ಟು ನಾನು ಇದಕ್ಕೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಹಾಕಿ ಇಡ್ಬೋದು. ನಾನು ಇಲ್ಲಿ ತುಪ್ಪ ಹಾಕ್ತಾ ಇದ್ದೀನಿ, ಬೇಕಂದರೆ ನೀವು ಎಣ್ಣೆ ಹಾಕ್ಬೋದು, ಹಾಗೆ ಕೂಡ ಇಡ್ಬೋದು. ನಾವು ಇವಾಗಲೇ ಮಾಡ್ಕೊಂಡ್ಬಿಡ್ತೀವಿ ಇನ್ನೊಂದು ಅರ್ಧ ಗಂಟೆ ಅಥವಾ 1 ಅವರಲ್ಲಿ ಅಂದರೆ ನಿಮಗೆ ಎಣ್ಣೆ ಅಥವಾ ತುಪ್ಪದ ಅವಶ್ಯಕತೆ ಇರೋದಿಲ್ಲ. ಒಂದು ವಾರಗಳ ಕಾಲ ಎಲ್ಲ ಇಡ್ತೀವಿ ನಾವು ಅಂತ ಅಂದರೆ ಈ ರೀತಿಯಾಗಿ ತುಪ್ಪ ಅಥವಾ ಎಣ್ಣೆ, ಅಡುಗೆ ಎಣ್ಣೆ ಏನು ಬರುತ್ತೆ ಇದನ್ನು ಈ ರೀತಿಯಾಗಿ ಮೇಲೆ ಸ್ಪ್ರೆಡ್ ಮಾಡಿ ಇಟ್ಟಾಗ ನಮಗೆ ಒಂದು ವಾರ ಕೂಡ ಹೊರಗಡೆ ಫ್ರಿಜ್ಜಲ್ಲಿ ಇಡಬಾರ್ದು ಯಾವುದೇ ಕಾರಣಕ್ಕೂ. ಕಜ್ಜಾಯದ ಪಾಕ ಹೊರಗಡೆ ಇಟ್ಟು ಈ ರೀತಿಯಾಗಿ ಪಾಕ ರೆಡಿ ಮಾಡ್ಕೋಬೋದು. ನೋಡಿ, ನಾನು ತೋರಿಸ್ದೆ ಅಲ್ವಾ ಯಾವ ರೀತಿ ಇತ್ತು ಪಾಕ, ಬೆಲ್ಲದ ಪಾಕ, ಅದೇ ರೀತಿಯಾಗಿ ನಮಗೆ ಕಜ್ಜಾಯದ ಪಾಕ ಬಂದಿದೆ. ಅದೇ ಅಳತೆನಲ್ಲಿ ಬಂದಿದೆ ನೋಡಿ, ಸ್ವಲ್ಪ ಗಟ್ಟಿ ಕೂಡ ಆಗಿಲ್ಲ, ತೆಳ್ಳಗೂ ಆಗಿಲ್ಲ. ಅರ್ಧ ಗಂಟೆ ಆದಮೇಲೆ ನಾನು ತೋರಿಸ್ತಾ ಇರೋದು ಇಲ್ಲಿ ಕರೆಕ್ಟ್ ಅಳತೆನಲ್ಲಿ ನನಗೆ ಪಾಕ ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ ಕಜ್ಜಾಯದ ಪಾಕ ಮಾತ್ರ, ಅಷ್ಟು ಹದವಾಗಿ ಬಂದಿದೆ. ನೀವು ಕೂಡ ತುಂಬ ಈಸಿಯಾಗಿ ಕಜ್ಜಾಯನ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿ ತೋರಿಸಿದ್ದೀನಿ. ಇವಾಗ ಕಜ್ಜಾಯನ ಬೇಯಿಸ್ಕೊಂಬಿಡೋಣ ನಾವು. ನಮಗೇನು ಒಂದು ವಾರ ಎಲ್ಲ ಇಡೋದು ಬೇಡ, ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ ನಾನು. ಒಂದು ಅರ್ಧ ಲೀಟ್ರಷ್ಟು ಎಣ್ಣೆನ ನಾನು ಬಾಣಲಿಗೆ ಹಾಕ್ಕೊಂಡು ಸ್ಟವ್ ಹಚ್ಚಿ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯೋಷ್ಟರಲ್ಲಿ ಕಜ್ಜಾಯನ ಇಲ್ಲಿ ತಟ್ಕೊಳ್ಳೋದು ತೋರಿಸ್ಕೊತಾ ಇದ್ದೀನಿ. ಬೇಕಂದರೆ ನಿಮಗೆ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಮೇಲೆ ಈ ರೀತಿಯಾಗಿ ಎಳ್ಳನ್ನು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಅವಶ್ಯಕತೆ ಇಲ್ಲ. ಕಜ್ಜಾಯಕ್ಕೆ ನಾವು ಆಲ್ರೆಡಿ ಎಳ್ಳನ್ನು ಹಾಕಿದ್ದೀವಿ. ನಿಮ್ಗೆ ಮೇಲೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ಬೇಕು, ಮಕ್ಳಿಗೆಲ್ಲ ಕೊಟ್ಟಾಗ ಮಕ್ಕಳು ಇಷ್ಟಪಟ್ಟು ತಿನ್ನಬೇಕು, ಈ ಕಜ್ಜಾಯದ ಮೇಲೆ ಎಳ್ಳಿದ್ರೆ ಚೆನ್ನಾಗಿ ಇಷ್ಟ ಆಗುತ್ತೆ ಅನ್ನೋದು ಆ ಥರ ಆದರೆ ಮಾತ್ರ ನೀವು ಎಳ್ಳನ್ನು ಹಾಕ್ಕೊಳ್ಳಿ. ಇಲ್ಲಾಂದರೆ ಡೈರೆಕ್ಟಾಗಿ ಪಾಕ ತೆಗೆದು ಈ ರೀತಿಯಾಗಿ ಕಜ್ಜಾಯನ ಒತ್ಕೊಂಡು ಬೇಯಿಸ್ಕೋಬೋದು. ಈ ರೀತಿ ನಾನು ಎಣ್ಣೆ ಕಾದಿದೆ ನೋಡಿ, ಕಜ್ಜಾಯ ತಟ್ಟೋದು ಹೇಳ್ಕೊಟ್ಟಿದ್ದೀನಿ. ಇವಾಗ ಎಣ್ಣೆ ಕಾದಿದೆ, ಒಂದು ಸ್ವಲ್ಪ ಹಾಕೊಂಡು ನೋಡಿದಾಗ ಎಣ್ಣೆ ಕಾದಿದೆ ಅಂತ ಗೊತ್ತಾಗುತ್ತೆ. ಇವಾಗ ನಾವು ಒಂದೊಂದೇ ಕಜ್ಜಾಯಗಳನ್ನ ಈ ರೀತಿಯಾಗಿ ನಿಧಾನಕ್ಕೆ ಬಿಟ್ಕೋಬೇಕು, ಕೈ ಸುಟ್ಕೋಬೇಡಿ. ನಿಧಾನಕ್ಕೆ ಎಣ್ಣೆಗೆ ಬಿಟ್ಕೊಂಡಾಗ ನೋಡಿ ಅದೇ ಎದ್ದು ಬರುತ್ತೆ. ನೋಡಿ, ಈ ರೀತಿಯಾಗಿ ಕಜ್ಜಾಯ ಎದ್ದೇಳುತ್ತೆ. ಇವಾಗ ನಾವು ಮಡ್ಚಾಕೊಳ್ಳೋಣ. ಮಡ್ಚಾಕೊಂಡು ನಿಮಗೆ ಕ್ರಿಸ್ಪಿ ಬೇಕಂದರೆ ಈ ಬಣ್ಣ ಬರೋವರೆಗೂ ಬೇಯಿಸ್ಕೊಳ್ಳಿ, ಇಲ್ಲ ನಮಗೆ ತುಂಬ ಸಾಫ್ಟ್ ಇರಬೇಕು ಕಜ್ಜಾಯ ಅಂದರೆ ಇನ್ನೂ ಸ್ವಲ್ಪ ಕಲರ್ ವೈಟ್ ಇದ್ದಾಗಲೇ ಮಡ್ಚಾಕೊಂಡು ಎತ್ಕೋಬೋದು. ಇದು ಅಷ್ಟೇ, ಬೇಯಿಸ್ಬೇಕಾದ್ರೆ ನಾವು ಒಂದ್ಸಲಿ ಎಣ್ಣೆ ಕಾಯಿತು ಅಂದರೆ ಕಾದ ಎಣ್ಣೆನ ಕಡಿಮೆ ಉರಿ ಮಾಡ್ಕೋಬೇಕು. ಒಂದ್ಸಲಿ ಕಾದರೆ ಸಾಕು, ನಮಗೆ ಎಷ್ಟೊಂದು ಕಜ್ಜಾಯನೆಲ್ಲ ನಾವು ಎಣ್ಣೆಗೆ ಹಾಕೋಕ್ಕಾಗಲ್ಲ ಅಲ್ವಾ, 2ರಿಂದ 3 ಅಷ್ಟೇ ಬೇಯಿಸ್ಕೋಬೋದು ಬಾಣಲೆನಲ್ಲಿ. ಅದರಿಂದ ನಾವು ಮೀಡಿಯಮ್ ಫ್ಲೇಮು ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಕಜ್ಜಾಯನ ಈ ರೀತಿಯಾಗಿ ಬೇಯಿಸ್ಕೋಬೇಕಾಗುತ್ತೆ. ನಿಮಗೆ ಕ್ರಿಸ್ಪಿ ಬೇಕಂದರೆ ಈ ಕಲರ್ ಇದ್ದಾಗಲೇ ಎತ್ಬಿಡಿ, ಬೇಡ ಸಾಫ್ಟಾಗಿರಲಿ ಅಂದರೆ ಇವಾಗ ಏನು ಎಣ್ಣೆಲಿ ಬೇಯ್ತಾ ಇದೆ ಇವಾಗ ಇಷ್ಟೇ ಸಾಕು. ಇಷ್ಟು ಬೇಯಿಸ್ಕೊಂಡು ಎತ್ಕೊಂಡ್ಬಿಟ್ರೆ ನಮಗೆ ಸಾಫ್ಟಾಗಿರುತ್ತೆ. ಈ ರೀತಿಯಾಗಿ ಎಲ್ಲ ಕಜ್ಜಾಯನೂ ನಾನು ಮಾಡಿ ತೊಗೊಂಡಿದ್ದೀನಿ ಬೇಯಿಸ್ಕೊಂಡು. ಕಜ್ಜಾಯ ಮಾಡೋದೆಲ್ಲ ಕಷ್ಟ ಅಂತ ಮೊದಲು ನಾವು ಚಿಕ್ಕವರಾಗಿದ್ದಾಗ ಬೇರೆ ಯಾರನ್ನೋ ಕರ್ಕೊಂಬಂದು ಪಾಕ ತೆಗ್ಸೋರು, ತುಂಬ ಕಷ್ಟಪಡೋರು. ಅವರು ಪಾಕ ತೆಗೆಯೋರಂತೂ ಊರಲ್ಲಿ ಒಂದು ಕಡೆಯಿಂದ ಬಂದು ಪಾಕ ತೆಕ್ಕೊಡೋರು ಏಕಾದಶಿ ಹಬ್ಬದಲ್ಲಿ, ಮಹಾನವಮಿ ಹಬ್ಬದಲ್ಲೆಲ್ಲ. ಇವಾಗ ಏನಿಲ್ಲ, ತುಂಬ ಸಿಂಪಲಾಗಿ ಕಜ್ಜಾಯ ಮಾಡ್ಕೋಬೋದು. ಇಷ್ಟು ಈಸಿನ ಕಜ್ಜಾಯ ಪಾಕ ತೆಗೆಯೋದು ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಕಜ್ಜಾಯದ ಪಾಕ ತೆಕ್ಕೊಂಡ್ರೆ ನಾವೇನೆ. ನಿಮಗೂ ಎಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ದಯವಿಟ್ಟು ನೀವು ಮನೆಯಲ್ಲಿ ಒಂದ್ಸಲ ಈ ರೀತಿ ಕಜ್ಜಾಯ ಮಾಡಿ, ಆಮೇಲೆ ಅಂಗಡಿಯಿಂದ ತರೋದೇ ಬಿಟ್ಬಿಡ್ತೀರಾ, ಮನೆಯಲ್ಲೇ ಮಾಡ್ಕೋಬೋದು ಅನ್ಸುತ್ತೆ. ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watch.